ಚುನಾವಣೆಯ ಹಿನ್ನೆಲೆಯಲ್ಲಿ ಬಹಳ ಪ್ರಾಮುಖ್ಯವಾದಂತಹ ಕೆಲವು ವಿಚಾರಗಳನ್ನ ರಾಜ್ಯದ ಸೂಚನೆಯ ಮೇರೆಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರು ಪ್ರಾಯಶಃ ಮೊದಲು ಈ ಆದರೆ ನಂತರ ಎರಡು ಮೂರು ನಾಲ್ಕು ಈ ದಿನಗಳಲ್ಲಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಯಕ್ರಮಗಳು ನಡೆಯುವುದರಿಂದ ಶ್ರೀಕಾಂತ್ ಕುಲಕರ್ಣಿಯವರು ಮತ್ತೆ ಗಣೇಶ್ ರಾಯರು ಈ ಕಾರ್ಯಕ್ರಮಕ್ಕೆ ಬರಬೇಕಿತ್ತು. ನಮ್ಮ ಗಣೇಶ್ ರಾಯರು ಇವತ್ತು ಬಂದಿದ್ದಾರೆ. ಚಿಕ್ಕಮಗಳೂರಿನ
ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕಿ ಒಂದೇ.
ಕ್ಯಾಮರಾ ಅಂತೆ ಮಾರ್ರೆ, ಕ್ಯಾಮರಾ ಕ್ಯಾಮರಾ.
ನಮ್ಮ ಪ್ರತಾಪ್ ಸಿಂಗ್ ನಾಯಕರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿಸ್ತೇನೆ.
ಈ ರಾಜ್ಯದ ಇತಿಹಾಸದಲ್ಲಿ ಯಾವುದೇ ರಾಜಕೀಯ ಪಕ್ಷಕ್ಕೆ ಮಾಡಲಿಕ್ಕೆ ಸಾಗದೇ ಇರುವಷ್ಟು ಬಡವರ ಕಲ್ಯಾಣ ಯೋಜನೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಸಹಜವಾಗಿ ಬರುವಂಥ ವಿಪಕ್ಷಗಳ ಟೀಕೆ, ಇನ್ನಿತರ ವ್ಯವಸ್ಥೆಗಳಿಂದಾಗಿ ಭಾರತೀಯ ಜನತಾ ಪಕ್ಷದ ಜನಪರವಾದ ಕೆಲಸಗಳು, ಬಡವರ ಪರವಾದ ಕೆಲಸಗಳು ಯಾವ ರೀತಿಯಲ್ಲಿ ಪ್ರಚಾರವನ್ನು ಪಡಿಬೇಕಾಗಿತ್ತೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಚಾರವನ್ನು ಪಡೆದಿದೆ ಅನ್ನೋದನ್ನು ಕಾರ್ಯಕರ್ತರಾದ ನಾವು ಯೋಚನೆ ಮಾಡಿಕೊಳ್ಳುವಂಥ ಒಂದು ಘಟ್ಟದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಉಡುಪಿ ಜಿಲ್ಲಾ ಘಟಕದ ವಿಶೇಷ ಪ್ರಮುಖ ಕಾರ್ಯಕರ್ತರ ಸಭೆಯನ್ನು ಕರೆಯಲಾಗಿದೆ. ನಾವೆಲ್ಲರೂ ಯೋಚನೆ ಮಾಡಬೇಕಾದಂಥದ್ದು, ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷವನ್ನು ನಮ್ಮ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ನಮ್ಮ ತಾಲೂಕುಗಳಲ್ಲಿ, ಒಟ್ಟಾರೆ ರಾಜ್ಯದಲ್ಲಿ ಹೇಗೆ ಕಟ್ಟಬೇಕು ಮತ್ತು ಬಿ ಜೆ ಪಿಯನ್ನು ಕಟ್ಟುವಲ್ಲಿ ಪ್ರಮುಖ ಕಾರ್ಯಕರ್ತರಾದ ನಮ್ಮ ಪಾತ್ರ ಏನು ಎಂಬುದರ ಬಗ್ಗೆ ನಾವು ವಿಶೇಷವಾದಂಥ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕಾದಂಥ ಕಾಲಘಟ್ಟಕ್ಕೆ ನಾವು ಬಂದಿದ್ದೇವೆ. ನಾವೆಲ್ಲರೂ ಆಶ್ಚರ್ಯ ಪಡುವಂಥ ಘಟನೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಸ್ವಾತಂತ್ರ್ಯ ನಂತರ ಇಲ್ಲಿಯವರೆಗೆ ಅದೆಷ್ಟು ರಾಜಕೀಯ ಪಕ್ಷಗಳು, ಅದೆಷ್ಟು ಮುಖ್ಯಮಂತ್ರಿಗಳು, ಅದೆಷ್ಟು ಜನಪ್ರತಿನಿಧಿಗಳು ಇದ್ದರೂ ಕೂಡ ಭಾರತೀಯ ಜನತಾ ಪಕ್ಷ ಬಿ ಜೆ ಪಿ ಬಂದಿರುವಂಥ ಇವತ್ತಿನ ಕಾಲಘಟ್ಟದಲ್ಲಿ ಕರ್ನಾಟಕ ರಾಜ್ಯದ ಬಡವರಿಗೆ ಸಹಾಯ ಮಾಡಿದಂಥ ಸಹಾಯವನ್ನು ಯಾವುದೇ ರಾಜಕೀಯ ಪಕ್ಷಕ್ಕೆ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ ಅನ್ನುವಂಥದ್ದು ನಿಖರವಾದಂಥ ಅಂಕಿಅಂಶಗಳು, ಮಾಹಿತಿಗಳು ಹೇಳ್ತವೆ. ಇದನ್ನು ನಾವಾದರೂ ಮೊದಲು ತಿಳ್ಕೊಳ್ಬೇಕು ಅನ್ನುವ ಕಾರಣಕ್ಕೋಸ್ಕರ ನಿಮಗೆಲ್ಲ ಇವತ್ತು ನೆನಪು ಮಾಡ್ತಾ ಇದ್ದೇನೆ. ಕಳೆದ